ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಗಟಿ. ಧಾರವಾಡ ನಗರದಲ್ಲಿ ಅಪ್ರಾಪ್ತ ಬಾಲಿಕೆಯ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನಿಸಿದ ಕಾಮುಕನನ್ನು ಸಾರ್ವಜನಿಕರಿಂದ ಧರ್ಮದೇಟು. ಶಾಲೆ ಬಿಟ್ಟ ನಂತರ ಪಾಲಕರಿಗಾಗಿ ಕಾಯ್ದು ನಂತರ ಆಟವಾಡುತ್ತಿದ್ದ ಅಪ್ರಾಪ್ತ ಅಕ್ಕ ತಮ್ಮ. ಇದೇ ಸಂದರ್ಭದಲ್ಲಿ ಅಲ್ಲಿಗೆ ಬಂದಿದ್ದ ಕಾಮುಕ ಬೈಲಹೊಂಗಲ್ ಕಟಗಿ ಗ್ರಾಮದ ನಿವಾಸಿ ನಲವತ್ತು ವರ್ಷದ ಉಮೇಶ್ ಎಂಬಾತ ಬಾಲಿಕೆಯನ್ನು ಪುಸಲಾಯಿಸಿ ಕರೆದು ಅಂಗಾಂಗಗಳನ್ನು ತನ್ನ ಮನಸ್ಸಿಗೆ ಬಂದಂತೆ ಕಾಮದ ಆಟವಾಡುತ್ತಿದ್ದಾನೆಂದು ಸಾರ್ವಜನಿಕರಿಂದ ತಿಳಿದು ಬಂದಿದೆ. ಇನ್ನೇನು ಆ ಬಾಲಿಕೆಯನ್ನು ಅತ್ಯಾಚಾರಕ್ಕೆ ಪ್ರಯತ್ನದಲ್ಲಿದ್ದಾಗ ಅದೃಷ್ಟವಶಾತ್ ಅಲ್ಲಿ ನಾಗರಿಕರಿಗೆ ಆ ಕಾಮುಕನ ದೃಶ್ಯ ಕಂಡು ಬಂದಿತು. ಅದನ್ನು ಕಂಡಿದ ಸಾರ್ವಜನಿಕರು ಆ ಕಾಮುಕನಿಗೆ ಧರ್ಮದೇಟು ನೀಡಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ಮತ್ ಫುಲ್ ಸ್ಟೈಲ್ ಪೇಪರ್ ಹಾಕ್ಬಿಡುದು ಏನ.
ಮೈಸ್ಟರ್ ಮೈಸ್ ಮೈಸ್ಟರ್
ಹಾ, ಜೋರ್ ಹೇಳು ಸ್ವಲ್ಪ. ಉಮೇಶ್, ಯಾಕೆ ಅದೇ ಕೆಲಸ ಮಾಡಿದಿ?
ಇಲ್ರಿ, ನಾ ಬರ್ಬೇಕು, ನೀವು ಕುಂತಿದ್ದೆ. ಏನು ಸಣ್ಣ ಮಕ್ಕಳ ಮ್ಯಾಗ ನಮ್ಮ ಇದು ನಾವು ನಮ್ಮ ನಮ್ಮ ಮ್ಯಾಗ ತಪ್ಪ ಹೊರ್ಸಿದ್ರೆ ಹೆಂಗ ನೋಡ್ರಿ. ನಮ್ಗೆಲ್ಲ ಹೊಡೆದಾರ, ನನ್ನ ರಕ್ತ ಬರತ್ತೆ.
ಹ್ಮ್
ಯಾಕೆ ಹೆಂಗ್ ತಪ್ಪು ಮಾಡಿದ್ರು? ಅಲ್ಲ, ನಾನು ಇಲ್ಲಿ ಕುಂತಿದ್ದೆ, ಈ ಎಲ್ಲ ಹೊಡೆದಾರ ಅಂತಂದ್ರ ಮತ್ತೆ ನಮ್ಗ ಸಪೋರ್ಟ್ ಇಲ್ಲ, ಯಾರಿಲ್ಲ. ಹ
ಎಕ್ಸ್ಪರ್ಟ್ ಇದಾರ ಅವ್ರು.
ಯಾವ ಊರಿನಿಂದ?
ನಮ್ದು ಬೈಲಂಗಲ್ರಿ.
ಇಲ್ಲೇನ್ ಮಾಡಕ್ ಬರ್ತೀವಿ ಧಾರವಾಡದಾಗ?
ಇಲ್ಲೇ ಹಾ, ಇದು ಇಲ್ಲೇ ಕೆಲಸ ಮಾಡ್ತಿದ್ರಿ, ಕ್ಯಾಪ್ಟನ್ ಆಗಿ, ಮ್ಯಾನೇಜರ್ ಮ್ಯಾನೇಜರ್ ಕೆಲಸ.
ಎಲ್ಲಿ? ಹಾ, ಎಲ್ಲಿ? ಯಾವ ಕಂಪ್ನಿ?
ಇಲ್ಲೇ ಕೂತಿದ್ದೆ.
ಎಲ್ಲಿ ಕೆಲಸ ಮಾಡ್ತೀವೋ?
ನೋಡಿ, ಓದಿದ್ರೆ ನೋಡ್ಯಾರ ಟೀಚರ್ ನೋಡಿ ಐತಲ್ಲ ಅವ್ರು.
ಕ್ಯಾಮ್ ಚೆಕ್ ಮಾಡನ್ರಿ.
ನಾನು ಹುಡುಗರ್ನ ಕರ್ಯಾಕ ಬಂದೆ.
ಅಲ್ಲ, ನಾನು ನೋಡ್ರಿ ನೋಡಿ ನೋಡಿ, ಇಲ್ಲ ನೋಡಿ.
ಕರೋ ಬಂದಾಗ ಈ ಈ ತರ ಮಾಡ್ಯಾರ ಅವ್ರ.
ಅಲ್ಲ,
ಯಾರು ನೋಡ್ರಿ ಅವ್ರ ಕಳ್ಸಿರ. ನಾವ್ ಅಲ್ಲಿ ಹೋದೆ ಹಿಡ್ಕೊಂಬಂದ್ ಅವ್ರಿಗೆ ಎಲ್ ಬೇಕಾ ಕೈ ಹಾಕತ್ತಾರ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ನಾನು
ಈಗ ನಾ ನೋಡಿಲ್ಲ, ಇಲ್ಲಿ ಟೀಚರ್ ನೋಡ್ಯಾರ, ಇಲ್ಲಿ ಮಂದಿ ನೋಡ, ಇಲ್ಲಿ ಎಗರ ಸಂಗಲಿ ಅವ್ರೆಲ್ಲ ನೋಡ್ಯಾರ.
ಎಲ್ಲಾರು ಇದಾರೆ ಇದಾರೆ, ಎಲ್ಲಾರು ಇದಾರೆ.
ಯಾವ ಸ್ಕೂಲ್ ಹುಡುಗಿಗೆ?
ಹಾ, ಸ್ಕೂಲ್ ಹುಡುಗಿ.
ಏ ನಮ್ದ
ಅವ್ರ ಅಲ್ಲೇ ತಿಗಡಿ ರೀ, ಅನಿಕೇರಿ ಅನಿಕೇರಿ ಬಾಜು ತಿಗಡಿ. ಹ್ಮ್
ಏನ್ ನಿನ್ನ ವಯಸ್ಸಿಗೆ?
ನಲವತ್ತು ರೀ. ನಮ್ಮ ಮಕ್ಳು ಇದ್ದಂಗ ಅವ್ರ, ನಾವು ಅವ್ರಿಗೆ.
ಹೋಗತ್ತ ಅದರಂತ ಇವ ಬಯಲ್ ಹೋಗಲ್ಲ ಅಂತ ಅನ್ನಕತ್ತಾನ. ಏ.
ಮೇಡಮ್, ಇದು ಬ್ಲಡ್ ಇದು
ಏನಾಗ್ಯದ ಅದು?
ಅಲ್ರಿ, ನಾನು ಆ್ಯಕ್ಚುಲಿ ಇಲ್ಲಿ ಕೂತಿದ್ದೆ, ಅವರು ನಂಗೆ ತಪ್ಪು ಹೇಳಿದ್ರು, ನಾ ಏನು ಮಾಡಲಿ?
ಅಲ್ಲ, ಅವ್ರಾಗ್ಲೇ ಬಂದ್ ನಿನ್ ಕೇಳಿದ್ರಾ?
ಅಲ್ರಿ, ಯಾರು ಸಣ್ಣ ಮಕ್ಳು ಅಂತ ನನ್ನ ಮಕ್ಳು, ನಾನು ಮ್ಯಾರೇಜ್ ಆಗಿದ್ರಿ ಮೇಡಮ್, ನಾನು ಯಾರು ತಪ್ಪು ಮಾತಾಡ್ಲ
ಅಲ್ರಿ, ನೀ ಸುಮ್ನ ಕೂತಿದ್ದಿ, ಅವರ ಬಂದ್ ನಿನ್ ಕೇಳಿದ್ರ, ನೀನೇ ಹೋಗಿ ಅವ್ರು ಕೇಳಿದೆವು?
ಅಲ್ರಿ. ಮ- ಮಗು ಐತೈತೆ ಐತೆ ಇದು ಇವ್ರು ಹೇಳಿದ್ರು,
ಹಾ.
ಯಾರು ಹೇಳಿದ್ರು?
ನಂಗೆ ಹೊಡೆದ್ರು ನೋಡ್ರಿ ಬ್ಲಡ್.
ಅಲ್ಲಲ್ಲ, ಅದು ಏನಾಗತ್ತ ಅದನ್ನ ಹೇಳ ಬರ್ಲಕ್ಕ.
ಅಲ್ಲ, ಅಲ್ಲಿ ಕುಂತಿದ್ದೀರಿ, ನಾನು ಕುಂತಿದ್ದೆ, ನಾನು ಸಣ್ಣ ಮಗು ಅಂತ ಒಂದ್ ಸ್ವಲ್ಪ ಪ್ರೀತಿ ಹಂಗೆ ನಾ ಹೇಳಿದೆ, ಅವ್ರು ನಂಗೆ ಟಚ್ ಮಾಡಿದೆ ಹಂಗೆ ಆಯ್ತು ಬೈಲ್ ಮಾಡಿ.
ಹಾ ಹಾ ಹಾ. ಯಾವ ನಿಮ್ದು? ಅವ್ರಿಗೂ.
ಕಳ್ಸಿದ್ರ ಮನೆಗೆ ಕಳ್ಸಿದ್ ಈಗ ಅದನ್ನ ಮತ್ತ ಅವ್ರ ಇದನ್ನ ಮಾಡ್ಕೊಂಡ
ಆಯ್ತು, ಮಕ್ಕಳ ಮಗಳ ಅದಾಳ ಸರ್ ಮೇಡಮ್.
ಕಳ್ಸಿದಾರೆ ಇದನ್ನ ಅವ್ರ ಪೇರೆಂಟ್.
क्या बोलो अभी तुम्ही क्या करा तुम्ही सर.
ನಾ ಬರ್ತೀನಿ ತೋರಿ ಸಬರ್ಬನ್.
ಸರ್ ಬರ್ತಾರೆ.